ನೋಡಿರಿ, ಇಲ್ಲೇ ಇನ್ಮ್ಯಾಕ ನಾವು ವಿಡಿಯೋ ಮಾಡ್ಬೇಕು ಮಾಡ್ತೀವಿ ಇಲ್ಲ ಅಂತ ನಮ್ಮ ಯಜಮಾನ್ರು ಹೇಳ್ಯಾರ ರೀ. ಮುಂದೆ ವಿಡಿಯೋದಾಗ ಐತೆ ನೋಡ್ರಿ, ಮಾತಾಡ್ಯಾರ ಅವರು, ನಿಮ್ಗೆ ಗೊತ್ತಾಗತ್ತೆ ರೀ. ಇವತ್ತು ಕಮೆಂಟ್ ಬಾಕ್ಸು ಓಪನ್ ಇರುತ್ತಾ ಇಲ್ಲ ನನಗೆ ಗೊತ್ತಿಲ್ಲ ರೀ. ಓಪನ್ ಇತ್ತು ಚಲೋ ಆತ್ರಿ, ಓಪನ್ ಇರಲಿಲ್ಲ ಅಂತಂದ್ರೆ ದಯವಿಟ್ಟು ನಮ್ಮನ್ನು ಕ್ಷಮಿಸ್ರಿ. ಅದು ನೋಡ್ತೀವಿ ರೀ, ಆದಷ್ಟು ಅದನ್ನು ಓಪನ್ ಇಡೋಕೆ ಟ್ರೈ ಮಾಡ್ತೀವಿ ರೀ. ಇಲ್ಲ ಅಂತಂದ್ರೆ ಪಗನ ಒಂದು ವೇಳೆ ಇಲ್ಲಪ್ಪ ಕಮೆಂಟ್ ಬಾಕ್ಸು ಬಂದಿತ್ತಂತಂದ್ರೆ ದಯವಿಟ್ಟು ನನ್ನ ಕ್ಷಮಿಸ್ರಿ. ವಿಡಿಯೋ ನೋಡಿರಿ ನಮ್ಮದು ಫುಲ್ಲು.
ನೋಡಿರಿ, ನಾವು ಆರಾಮಿದ್ದೀವಿ ರೀ. ಒಂದು ಸಣ್ಣದೊಂದು ವಿಡಿಯೋ ಮಾಡಾಕತ್ತೀವಿ ರೀ. ಈಗ ಊಟಕ್ಕೆ ಬಂದಿದ್ರಿ ಮನೆಗೆ, ಒಂದು ಸಣ್ಣದು ವಿಡಿಯೋ ಮಾಡ್ಬೇಕಂತೇಳಿ ಮಾಡಾಕತ್ತೀನಿ ರೀ. ಎಲ್ಲರನ್ನ ಎದುರು ಹಾಕ್ಯಂದು ಮಾಡೋದು ಅವಶ್ಯಕತೆ ಏನೈತೆ ರೀ ವಿಡಿಯೋದೊಳಗೆ? ನಮಗೇನು ಸಿಗಲ್ಲ ಅಂದ್ರೆ ಏನು ಸಿಗಾಗಿಲ್ಲ, ಬ್ಯಾಡ ಬಿಡು ಅನ್ನಕತ್ತಿದ್ರು ಹೆಣ್ಮಕ್ಳು. ಇಲ್ಲಿ ತಡಿ ಒಂದು 15 ದಿವ್ಸ ನೋಡಮ್ಮ, ಬ್ಯಾಡ ಅಂತೇಳಿ ನಾನು ಬ್ಯಾಡ ಅಂತೇಳಿ ಬಿಡ್ಸೀವಿ ರೀ. ಒಂದು ಸಣ್ಣದಾಗಿ ವಿಡಿಯೋ ಮಾಡಾಕ್ಬೇಕಂತೇಳಿ ಊಟಕ್ಕೆ ಬಂದಿದ್ರೆ ಊಟ ಮಾಡಿ ನಿಮ್ಮ ಮುಂದೆ ಒಂದು ವಿಡಿಯೋ ಮಾಡಿ ತೋರ್ಸಕತ್ತೀನಿ ನೋಡ್ರಿ. ಈಗ ಯಾವ್ದಾರ ಆಗಲಿ ರೀ, ನಮ್ಮದು ಟೆನ್ಷನ್ನು ಭಾಳ ತೊಗೊಂತಾಳೆ ರೀ ಹೆಣ್ಮಕ್ಳು. ಹೊರ್ಗಿಂದರ ಆಗಲಿ, ನಮ್ಮದು ರೊಕ್ಕದ ಸಮಸ್ಯೆ ಆಗಲಿ, ಈ ಫೋನಿಂದರ ಆಗಲಿ, ಟೆನ್ಷನ್ನು ಭಾಳ ತೊಗೊಂಬಿಡ್ತಾಳೆ ರೀ. ಪ್ರತಿಯೊಂದು ಯಾವ್ದಾರ ವಿಷಯ ಇರಲಿ, ನನಗೆ ಯಾರು ಏನಾರು ಅಂದ್ರೂ ಹತ್ಕೊಂತ ಕುಂತ್ಬಿಡ್ತಾಳೆ ರೀ. ಹಿಂಗೆ ಯಾಕಂದ್ರೆ ಅವರು, ಹಿಂಗೆ ಯಾಕಿಲ್ಲ ಅಂಥೇಳಿ ಹತ್ಕೊಂತ ಕುಂತ್ಬಿಡ್ತಾಳೆ ರೀ. ಹಂಗಾಗಿ ನಾನು ಯಾವುದೂ ಆಕಿಗೆ ಕಿವಿಗೆ ಹಾಕಂಗಿಲ್ಲ ರೀ. ಏನು ಹಿಂಗೆ ಅದ್ರ ಸಲುವಾಗಿ ಸ್ವಲ್ಪ ಟೆನ್ಷನ್ ಭಾಳ ತೊಗೊಂತಾಳಲ್ಲ ರೀ. ಹಿಂಗಾಗಿ ವಿಡಿಯೋ ಮಾಡೋದು ಬೇಡ ಬೇಡ, ಬಿಟ್ಬಿಡೋಣ ಅಂಥೇಳಿ ಅನ್ನಕತ್ತಿದ್ರು ರೀ. ಇಲ್ಲಿ ಒಂದು 15 20 ದಿವ್ಸ ಹೋಗಲಿ, ಈ ಸದ್ಯಕ್ಕೆ ಒಂದು ಸಣ್ಣ ವಿಡಿಯೋ ಮಾಡಿ ಹಾಕ್ಬೇಕಂತೇಳಿ ನಾನು ಒಬ್ಬನ ಕುಂತ್ಕೊಂಡು ವಿಡಿಯೋ ಮಾಡಕತ್ತೀನಿ ನೋಡ್ರಿ ಈಗ. ಯಾಕಂದ್ರೆ ಹುಡುಗರು ಶಾಲೆಗೆ ಹೋಗ್ಬಿಡ್ತಾರೆ ರೀ, ನಾನು ಮುಂಜಾನೆ ಎದ್ದು ಕೆಲ್ಸಕ್ಕೆ ಹೋಗ್ಬಿಡ್ತೀನಿ. ಈಗ ಯಾಕೆ ಬೇಕೆಲ್ಲ ಈಗ ಯಾವ್ದಾರ ಟೆನ್ಷನ್ ಮೇಲೆ ಟೆನ್ಷನ್ನು ಟೆನ್ಷನ್, ಬರೀ ಟೆನ್ಷನ್ ಪ್ರತಿಯೊಂದು ವಿಷಯಕ್ಕೆ ಯಾವ್ದಾರ ಆಗಲಿ. ಅದಕ್ಕೆ ಬೇಡ ಬೇಡ ಅಂಥೇಳಿ ಇರಲಿ ಒಂದು 15 20 ದಿವ್ಸ ಆಗಿಂದ ಮತ್ತೆ ಮುಂದೆ ನೋಡೋಣ ಅಂತೇಳಿ ಈಗ ಸದ್ಯಕ್ಕೆ ಒಂದು ಸಣ್ಣದಾಕಿ ವಿಡಿಯೋ ಮಾಡಿ ಹಾಕಕತ್ತೀನಿ ನೋಡಿರಿ. ಯಾರು ಏನಾರು ಅಂದ್ರಪ್ಪ ಅಂದ್ರೆ ಹತ್ಕೊಂತ ಕುಂತ್ಬಿಡೋದು ರೀ. ಊಟ ಮಾಡೋದಿಲ್ಲ, ಸರಿಯಾಗಿ ಊಟ ಇಲ್ಲ, ನಿದ್ದಿಲ್ಲ, ಬರೀ ಹತ್ಕೊಂತ ಕುಂತ್ಕೊಂಬಿಡೋದು. ಅವ್ರು ಹಂಗೆ ಅಂದ್ರಲ್ಲ, ಹಿಂಗೆ ಯಾಕಂದ್ರೆ ಇವರು ನಮ್ಗೆ ಎದ್ರ ಸಲುವಾಗಿ ಅಂದ್ರೆ ಯಾಕಂದ್ರೆ, ಬರೀ ಇದೇ ವಿಚಾರ, ತಲೆಗೆ ಟೆನ್ಷನ್ ತೊಗೊಂಡು ಹತ್ಕೊಂತ ಕುಂತ್ಕೊಂಬಿಡೋದು ರೀ. ಅದಕ್ಕೆ ಬೇಡ ಬೇಡ, ಒಂದು 15 20 ದಿವ್ಸ ಆರಾಮಾಗಿ ನೀ ಆರಾಮಾಗಿಂದ ವಿಚಾರ ಮಾಡಿ ನೋಡೋಕೆ ಬರ್ತಾ, ಸದ್ಯಕ್ಕೆ ಅವ್ರಿಗೆ ಒಂದು ಸಣ್ಣ ಸೂಚನೆ ಕೊಡೋಣ ಅಂತೇಳಿ ಇಷ್ಟು ಮಾಡಿ ನೋಡಿರಿ ನಾನು. ಈಗ ಮನೆಗೆ ಎಲ್ಲರೂ ಚಲೋ ಇದ್ರೆ ಇಂಥವೆಲ್ಲ ಮಾಡೋಕೆ ಬೇಸ್ರಿ. ಈಗ ಎಲ್ಲರನ್ನ ಎದುರು ಹಾಕ್ಯಂಡು ಮಾಡಕತ್ತೀವಪ್ಪ ಅಂದ್ರೆ ಇದ್ರಾಗ ಏನಾರು ಸಿಗ್ಲಿಕ್ಕಂದ್ರೆ ಮಾಡ್ಯಾರ ಏನು ಪ್ರಯೋಜನ ಇದು ಅದರಲ್ಲಿ ಫ್ರೆಂಡ್ಸ? ಇದು ಮಾಡ್ಯಾರ ಏನು ಪ್ರಯೋಜನ ಹೇಳ್ರಿ? ಎಲ್ಲ ಏನಾರ ಒಂದು ಸಿಗುತ್ತೆ ಅನ್ನೋ ಒಂದು ಆಸೆ ಇರ್ತವೆ ಯಾರಿಗಾರ ಆಗಲಿ. ಇಲ್ಲ ನಮ್ಗೆ ಇದ್ರಾಗ ಸ್ವಲ್ಪ 4 ರೂಪಾಯಿ ಬರ್ತಾವ ಮಾಡೋಣ ಅಂಥೇಳಿ ಇಬ್ಬರು ಕುಂತ್ಕೊಂಡು ಚಾಲು ಮಾಡಿದ್ರು ಇದನ್ನು. ಈಗ ಸುಮ್ಮನೆ ಈಗ ಅವರು ಹಂಗಂದ್ರು ಎಲ್ಲರನ್ನ ಎದ್ರಕ್ಯಂದು ಮಾಡಿ ಇಷ್ಟು ದಿನ ಮಾಡಿದ್ವಿ, ಏನು ಪ್ರಯೋಜನ ಇಲ್ಲ ಅಂದಮೇಲೆ ಇದನ್ನ ಯಾವ್ದಕ್ಕೆ ಮಾಡೋದು, ಬೇಡ ಬೇಡ ಅಂತೇಳಿ ಅನ್ನಕತ್ತಿದ್ರು ಹೆಣ್ಮಕ್ಳು. ಈಗ ನಿನಗೆ ಆರೋಗ್ಯ ಸರಿ ಇಲ್ಲಲ್ಲ, ಈ ಸದ್ಯಕ್ಕೆ ಬೇಡ, ಒಂದು 15-20 ದಿವ್ಸ ಬೇಡ, 15-20 ದಿವ್ಸ ಆಗಿಂದ ನಿನಗಲ್ಲಿ ನಾನು ಆರಾಮಾಗೀನಿ ಮಾಡಣ ತಗೋ ಅಂತಂದಿಂದ ಅವಾಗ ಮುಂದೆ ವಿಚಾರ ಮಾಡಿ ಇದು ನೋಡ್ತೀವಿ ಅದನ್ನು ಅಂತ ಹೇಳಕ್ಕೆ ಇದೊಂದು ಸಣ್ಣದು ವಿಡಿಯೋ ಮಾಡಿ ನಿಮ್ಮ ಮುಂದೆ ಹಾಕಿ ನೋಡಿರಿ. ಆಕಿ ಒಟ್ಟು ಬೇಡ ಬೇಡ ವಿಡಿಯೋ ಮಾಡೋದು ಬೇಡ, ಕೈ ಬಿಟ್ಬಿಡಮ್ಮ ಅನ್ನಕತ್ತಿದ್ಲು ರೀ. ಇಲ್ಲಿ ನನಗೆ ಎಲ್ಲೇ ಒಂದು ಕಡೆಗೆ ನಮ್ಮ ಫ್ರೆಂಡ್ಸ್ ಕೈ ಹಿಡಿತಾರೆ, ನಮ್ಗೆ ಬಿಡುಗಿಲ್ಲ ನೋಡಿ ಮುಂದೆ ನಮಗೂ ಒಳ್ಳೆಯ ಟೈಮ್ ಬರ್ತನ ಒಂದು ಭರವಸೆ ನನಗೆ ಐತ್ರಿ. ಹಾಗಾಗಿ ನಿನಗೆ ಹೆಣ್ಮಕ್ಳಿಗೆ ಆರಾಮಿಲ್ಲಲ್ಲ, ನೀನು ಆರಾಮಿಲ್ಲ ಬೇಡ, ಒಂದು 8 ಬೇಡ 15 ದಿವಸ ಆರಾಮಾಗಲಿ, ಆಮೇಲೆ ಆರಾಮಾಗೈತೆ ನನಗೆ, ನಾನು ವಿಡಿಯೋ ಮಾಡೋಕೆ ಚಾಲು ಮಾಡಮ್ ತಗೋ ಅಂತೇಳಿ ನೀನಾಗಲಿ ಅಂದಿಂದ ಅವರಾಗಲಿ ಅಂದಿಂದ ಚಾಲು ಮಾಡ್ತೀರಿ. ಈ ಸದ್ಯಕ್ಕೆ ಹಂಗಾರೆ ಒಂದು 15-20 ದಿವಸ ವಿಡಿಯೋ ಬರೋದಿಲ್ಲ ರೀ. ಯಾರೋ ಏನೋ ಅಂತಾರೆ ಅಂತೇಳಿ ಅದನ್ನು ಮನ್ಸಿನಾಗ ಭಾಳ ಹಚ್ಕೊಂಬಿಡ್ತಾರೆ ರೀ. ಅವರು ಅಂದರೆ ನಮಗೇನು ಕೊಡೋಗಿಲ್ಲ ರೀ, ಅವರು ಅಂತಾರೆ ಹೋಕಾರ ಯಾರೇ ಆಗಲಿ ರೀ. ಈಗ ಅಂದರೆ ಏನು ಕೊಡೋಗಿಲ್ಲ, ಇಲ್ಲ ಅಂತೇಳಿ ಯಾರು ಕೊಡೋಗಿಲ್ಲ. ಅದನ್ನು ಒಬ್ಬ ತಲೆಗೆ ಹೆಚ್ಕೊಂಡು ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ನಮ್ಗೆ ಯಾಕೆ ಈ ಥರ ಮಾಡ್ತಾರೆ ಇವರು ಅಂಥೇಳಿ ಅನ್ನೋದು ಒಂದು ಉದ್ದೇಶ ಆಕಿಗೆ. ಈಗ ಅದನ್ನು ಟೆನ್ಷನ್ ತೊಗೊಂಡು ಊಟ ನಿದ್ದೆ, ಊಟ ಬಿಟ್ಟು ನಿದ್ದೆ ಬಿಟ್ಟು ಕುಂತ್ಕೊಂಡ್ರೆ ಆರೋಗ್ಯ ಇನ್ನೂ ಕೆಡುತ್ತೆ ಅದು. ಕರೆಕ್ಟಾಗಿ ಊಟ ನಿದ್ದೆ ಆತಂದ್ರೆ ಮನುಷ್ಯನಿಗೆ ಆರೋಗ್ಯವಾಗಿರ್ತಾನೆ. ಏನು ರೀ, ಕೆಲಸ ಇವತ್ತು ಇಲ್ಲ ನಾಳೆಗೆ ಇನ್ನೊಂದು ದಿವ್ಸ ಮಾಡ್ಬೋದು. ಮೊದ್ಲು ಮನುಷ್ಯರ ಆರಾಮಿರ್ಬೇಕು ಕೆಲಸ ಮಾಡೋರು. ಎಲ್ಲ ಕರೆಕ್ಟಾಗಿ ಆರಾಮಾಗೋ ತನಕ ಕರೆಕ್ಟಾಗಿ ಊಟ ನಿದ್ದೆ ಎಲ್ಲ ಮಾಡಕತ್ತಿದ್ಲು. ನಾನು ಇನ್ನು ಮ್ಯಾಕ್ ಮಾಡ್ತೀನಿ ವಿಡಿಯೋ ಅಂದ್ರೆ ಮಾಡಲ್ಲಕ್ರಿ. ಯಾರು ಏನಾರ ಅಂದ್ರೆ ತಲೆಗೆ ಭಾಳ ತೊಗೊಂತಾಳ್ರಿ ಅದನ್ನು. ಯಾರು ಏನಾರ ಅಂದ್ರೆ ಇಲ್ಲ ನಾನು ತಲೆಗೆ ತೊಗೊಳಗಿಲ್ಲ, ನಾನು ಆರಾಮದೀನಿ, ಇನ್ನು ಮ್ಯಾಕ್ ಮಾಡ್ತೀನಿ ತಗೋ ಅಂದ್ರೆ ಮಾಡಲ್ಲಕ್ರಿ ಆಕಿ. ಏನು ಇಲ್ಲ ನಾನು ನನಗೆ ಮನಸ್ಸಿನಿಂದ ಹೋಗೋವಲ್ಲದ ಅಂತಂದ್ರೆ ಬೇಡ ಬೇಡ ಕೈನ ಬಿಟ್ಬಿಡ್ರಿ ಅಂತೇಳಿ ಬಿಡಿಸ್ಬಿಡ್ತೀನಿ ರೀ ಲಾಸ್ಟ್ ಇದು. ಆಕಿ ಇನ್ನು ಮ್ಯಾಗ ಮಾಡೋದೇ ಬೇಡ ಅದು. ಯಾಕಂದ್ರೆ ಆರಾಮಿದ್ರೆ ಆರೋಗ್ಯವಾಗಿದ್ದರೆ ಏನಾರು ಮಾಡೋಕೆ ಚಂದ ರೀ ಅದು. ಮನುಷ್ಯನಾಗ ಇದು ಮೈಯಾಗ ಆರೋಗ್ಯ ಕೆಡ್ಸ್ಕೊಂಡು ಅದು ಮಾಡೋದು ಏನೋ ಇದು ಇಲ್ಲ ರೀ ಅದು. ಹಂಗಂದ್ರೆ ಇವ್ರು ಹಿಂಗಂದ್ರೆ ಅಂತೇಳಿ ತಲೆಯಾಗ ಇಟ್ಕೊಂಬಿಡ್ತಾಳೆ ರೀ. ಇದ್ರಿಂದ ನಮ್ಗೆ ಏನಾರು ಲಾಭ ಇತ್ತಂದ್ರೆ ಮಾಡೋಕೆ ಚಂದ ಅದು. ಏನೋ ಲಾಭ ಇಲ್ಲ ಅಂದ್ರೆ ಸುಮ್ಮನೆ ಅದನ್ನು ಮನುಷ್ಯನಾಗ ಅದು ಮನುಷ್ಯನ ಆರೋಗ್ಯ ಕೆಡ್ಸ್ಕೊಂಡು ಮಾಡೋದ್ರಾಗ ಏನು ಲಾಭ ಇರಂಗಿಲ್ಲ ಅದು. ಕರೆಕ್ಟಾಗಿ ಇರ್ಬೇಕದು ಮಾಡೋಕೆ ಮನಸ್ಸು ಮನುಷ್ಯ ಎಲ್ಲ ಕರೆಕ್ಟಾಗಿ ಆರಾಮಾಗಿಂದ ವಿಡಿಯೋ ಮಾಡ್ತೀನಿ ನಾನು ಮಾಡ್ಕೊಂಡು ಹೋಗ್ತೀನಿ ಆರಾಮಾಗೈತೆ ಅಂತೇಳಿ ಆಕೆ ಅಂದ್ರೆ ಇನ್ನು ಮ್ಯಾಗ ಮುಂದೆ ಚಾಲು ಮಾಡೋದು ರೀ ವಿಡಿಯೋನ. 15-20 ದಿವ್ಸ ಹೋಗುತ್ತೆ ರೀ ಈಗ ಅದು.
ಒಂದು ವಾರ ಇಲ್ಲ 15 ದಿವಸ ಹೋಗುತ್ತೆ ನೋಡಿರಿ. ಈಗ ಆಕಿ ಪೂರ್ತಿ ಆರಾಮಾಗಿ ಸುಧಾರಿಸ್ಕೊಂಡಿಂದ ಚಾಲು ಮಾಡ್ಬೇಕಂತ ಹೇಳಕತ್ತೀನಿ ನೋಡಿರಿ ನಾನು. ಇಷ್ಟ ರೀ ಫ್ರೆಂಡ್ಸ, ಇದನ್ನ ಹೇಳ್ಬೇಕಂತೇಳಿ ನಿಮ್ಗೊಂದು ಸಣ್ಣದು ವಿಡಿಯೋ ಮಾಡಕತ್ತೀನಿ ರೀ. ಇದ್ರಾಗ ಏನಾರು ತಪ್ಪಿತ್ತು, ತಪ್ಪು ಅನಿಸುತ್ತೆ ಅಂದ್ರೆ ನಾನು ದಯವಿಟ್ಟು ಕ್ಷಮಿಸ್ರಿ. ಹೊಸ್ದಾಗಿ ಯಾರೆಲ್ಲರೂ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ಮುಂದೆ ನೋಡ್ತೀವಿ ನಮ್ಮ ಹೆಣ್ಮಕ್ಳಿಗೆಲ್ಲ ಹುಷಾರಾಗಿಂದ ಅವರಾಗಲಿ ಮಾಡ್ತೀನಂತಂದ್ರೆ ಮುಂದೆ ವಿಡಿಯೋ ಮಾಡೋದನ್ನು ನೋಡ್ತೀವಿ ರೀ. ಅವ್ರ ಮ್ಯಾಲೆ ನಿಂತೈತೆ ನೋಡ್ರಿ ಈಗ. ಅವ್ರೇನು ಅನ್ನಕತ್ತಾರೆ, ಬೇಡ ಬೇಡ, ಎಲ್ಲರನ್ನ ಎದುರಕ್ಕೆಂದು ಮಾಡೋದೇನು ಅವಶ್ಯಕತೆ ಐತೆ, ಬೇಡ ಬೇಡ ಅನ್ನಕತ್ತಾರ್ರಿ. ನಾನು ಒಂದು ಒಂದು ವಾರ 15 ದಿವಸ ಟೈಮ್ ಕೊಡ್ತೀನಿ ನಿನಗೆ, ಆರಾಮಾಗಿಂದ ಬೇಕಾದ್ರೆ ಮಾಡೋಣ ಅಂತೇಳಿ ಹೇಳಕತ್ತೀನಿ ರೀ. ಅದಕ್ಕೆ ನಿಮ್ಗೆ ಒಂದು ವಾರ 15 ದಿವಸ ಟೈಮು ತೊಗೊಂಡಿನಿ ರೀ ವಿಡಿಯೋ ಹಾಕಕ್ಕೆ ಹೊಳ್ಳಿ ನಿಮ್ಗೆ. ಆಕಿ ಅವು ಪೂರ್ತಿ ಆರಾಮಾಗಿಂದ ಮುಂದೆ ನೋಡ್ತೀವಿ ರೀ ಅದನ್ನು ಹಾಕೋದು. ಅವ್ರ ಹೆಣ್ಮಕ್ಳು ಮನ್ಯಾಗ ಹೆಣ್ಮಕ್ಳು ಚಲೋ ಇದ್ದರೆ ಎಲ್ಲ ಚಲೋ ರೀ, ಎಲ್ಲದು ನಡಿತೈತಿ ಮುಂದಕ್ಕೆ. ಅವ್ರಿಗೆ ಸಹ ಹುಷಾರಿಲ್ಲ ಅಂದಿಂದ ಮುಂದೆ ಯಾವ್ದು ಕೆಲಸ ನಡೆಯಂಗಿಲ್ಲ ರೀ. ಪ್ರತಿಯೊಂದು ಊಟದ್ದಾರಾತು, ಯಾವುದು ಮನೇನ ಕೆಲ್ಸದ ಬಗ್ಗೆ ಆತು, ಅವ್ರದ್ದು ಆರೋಗ್ಯದ ಬಗ್ಗೆ ಆತು, ಪ್ರತಿಯೊಂದೂ ವಿಚಾರ ಮಾಡ್ಬೇಕಾಗತ್ತೆ ರೀ ಅದ್ರ ಬಗ್ಗೆ. ಅದಕ್ಕೆ ಒಂದು 15, ಒಂದು 8 15 ದಿವಸ ಮುಂದಕ್ಕೆ ಹೋಗುತ್ತೆ ನೋಡಿರಿ ವಿಡಿಯೋ ಬರೋಕೆ.